ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಬ್ಬ ಬ್ರಾಹ್ಮಣ ಬ್ರಾಹ್ಮಣ ಏನ್ ಮಾಡ್ತಾನೆ, ಒಂದು ಪೂಜೆಯನ್ನ ಮಾಡ್ತಿರ್ತಾನೆ. ಆ ಮನೆಯ ಪೂಜೆ ಮಾಡ್ಬೇಕಾದ್ರೆ ಪೂಜೆ ಎಲ್ಲ ಮುಗಿದ ನಂತರ ಅವನೇನ್ ಮಾಡ್ತಾನೆ, ಈಗ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು. ಆಗ ಆ ಮೇಲೆ ಒಂದು ಕೊಕ್ಕರೆ ಹಾರೋಗ್ತಾ ಇರುತ್ತೆ, ಅದರ ಒಂದು ಪುಕ್ಕ ಅವನ ಒಂದು ತಟ್ಟೆಯಲ್ಲಿ ಬೀಳುತ್ತೆ. ಆಗ ಅವನಂತಾನೆ, ಛೀ ಛೀ ಛೀ, ಎಂತ ಅಪಶಕುನ, ಎಲ್ಲ ಊಟ ಅಪವಿತ್ರ ಆಯ್ತಲ್ಲ, ನಾನು ಅಪವಿತ್ರ ಆಗ್ಬಿಟ್ನಲ್ಲ ಅಂತ ಏನ್ ಮಾಡ್ತಾನೆ, ಮನೆಗೆ ಹೋಗ್ತಾನೆ. ಹಾ ಅವರ ಒಂದು ಪತ್ನಿ ತುಂಬಾ ಬೋಲೆ ಬೋಲೆ ಆಗಿರ್ತಾರೆ, ತುಂಬಾ ಮುಗ್ಧೆ ಆಗಿರ್ತಾರೆ. ಆಮೇಲೆ ಅವ್ರ ಪತ್ನಿಗೆ ಹೇಳ್ತಾನೆ, ನೋಡು ನಾನು ಹಿಂಗ್ ಊಟ ಮಾಡ್ತಾ ಇದ್ದೆ ಹಿಂಗಾಯ್ತು ಅಂತ. ಅವನು ಅನ್ಕೋತಾನೆ, ಇವಳು ಯಾರಿಗೂ ಹೇಳಲ್ಲ ಬಿಡು ಅಂತ ಅನ್ಕೊಂತಾನೆ. ಆದ್ರೆ ಆ ಒಂದು ಮುಗ್ಧ ಆದಂತ ಪತ್ನಿ ಏನ್ ಮಾಡ್ತಾರೆ, ಬಾವಿಗೆ ನೀರ್ ತರಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ಯಾರೋ ಒಬ್ಬ ಹಗ್ಸ ಇರ್ತಾನೆ, ಮಾತು ಮಾತುಗಳಲ್ಲಿ ಅದೇನಾಗತ್ತೆ, ಅವಳ ಬಾಯಿಂದ ಹೊರಗಡೆ ಬಂದ್ಬಿಡುತ್ತೆ. ಆಗ ಅವ ಆ ಹಗ್ಸ ಏನ್ ಮಾಡ್ತಾನೆ, ಆ ಮಾತನ್ನ ಇನ್ನೊಂದ್ ತರ ಒಂದು ರೂಪರೇಖೆಯನ್ನ ಕೊಟ್ಟು ಹೇಳ್ತಾನೆ. ಅವ್ರ ಹೆಂಡತಿ ಇಷ್ಟೇ ಹೇಳಿರ್ತಾರೆ, ಆ ನಿನ್ನೆ ಪಂಡಿತರು ಹಿಂಗೆ ಊಟಕ್ಕೆ ಹೋಗಿದ್ರು, ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಬ ಅಂದ್ರೆ ಊಟ ಮಾಡುವಂತ ಸಮಯದಲ್ಲಿ ಕೊಕ್ಕರೆ ಒಂದು ಪುಕ್ಕ ಅವ್ರ ಊಟದಲ್ಲಿ ಬೀಳ್ತು ಅಂತ. ಆದ್ರೆ ಅವನೇನ್ ಹೇಳ್ದ ಅಂದ್ರೆ, ಆ ಏನೋ ಪಂಡಿತರ ಒಂದು ಬಾಯಲ್ಲಿ ಕೊಕ್ಕರೆ ಬಂತಂತೆ ಅಂತ ಹೇಳ್ಬಿಟ್ಟ. ಆಮೇಲೆ ಅದು ಇನ್ನೊಬ್ರು ಅವರ ಯಾರು ಅಗಸನ ಫ್ರೆಂಡಿಗೆ ಹೇಳ್ದ. ಅಗಸ ಇನ್ನೊಬ್ರಿಗೆ ಏನ್ ಹೇಳ್ದ, ಅಯ್ಯೋ ಪಂಡಿತರ ಬಾಯಲ್ಲಿ ತರ ತರ ಪಕ್ಷಿಗಳು ಬರುತ್ತಂತೆ, ಅವ್ರು ಜಾದು ಮಾಡ್ತಾರಂತೆ ಅಂತ ಅದಕ್ಕೆ ಕತೆ ಎಲ್ಲ ಕಟ್ಟಿ ಅವನು ಹೇಳ್ತಾ ಹೋದ. ಆ ಮಾತು ಇಡೀ ಹಳ್ಳಿಯಲ್ಲೆಲ್ಲ ಹರಡ್ತಾ ಹೋಯ್ತು. ಆಮೇಲೆ ಏನಾಯ್ತು, ಎಲ್ಲ ಹಳ್ಳಿಯವ್ರು ಮಾತಾಡ್ತಾ ಮಾತಾಡ್ತಾ ಆಮೇಲೆ ಪಂಡಿತಂಗೆ ಆಶ್ಚರ್ಯ ಆಯ್ತು, ಅರೆ ಏನಿದು ಈ ತರ ಎಲ್ಲ ಮಾತಾಡ್ತಾ ಇದಾರಲ್ಲ ಜನ ಅಂತ. ಆಮೇಲೆ ಅವ್ರೇನ್ ಮಾಡ್ತಾರೆ, ಹಳ್ಳಿ ಜನ ಪಂಚಾಯತಿಯನ್ನ ಇಡ್ತಾರೆ, ಇವತ್ತು ಪಂಡಿತರನ್ನ ಕರೆದ್ಬಿಟ್ಟು ಪಂಚಾಯತಿ ಮಾಡೋಣ ಅಂತ. ಆಮೇಲೆ ಪಂಚಾಯತಿಗೆ ಬಂದು ಪಂಡಿತರು ಏನಂತ ಹೇಳ್ಬೇಕು, ಅದಕ್ಕೆ ಪಂಡಿತರು ಏನ್ ಮಾಡಿದ್ರು, ಒಂದು ಪ್ಲಾನ್ ಮಾಡಿದ್ರು. ಆ ಈಗ ಈ ನಾನು ಹೇಳೋಂಥ ಮಾತನ್ನ ಈಗ ಯಾರು ಕೇಳಬೇಕು ಅಂತ ಅನ್ಕೊಳ್ತಾರೋ ಆ ಮನುಷ್ಯ ನನ್ನ ಎದುರುಗಡೆ ಬಂದು ನಿಂತ್ಕೊಂಡವನು ಪಕ್ಷಿ ಆಗ್ಬಿಡ್ತಾನೆ ಅಂತ. ಹಾಗೇನ್ ಮಾಡ್ತಾರೆ, ಎಲ್ರಿಗೂ ಭಯ ಆಗ್ಬಿಡುತ್ತೆ, ಅಯ್ಯೋ ಪಂಡಿತರು ನಮ್ಮನ್ನು ಪಕ್ಷಿ ಮಾಡ್ಬಿಡ್ತಾರೆ, ನೋಡ್ರೋ ನೋಡ್ರೋ ಅಂತ ಏನ್ ಮಾಡ್ತಾರೆ, ಓಡೋಗ್ಬಿಡ್ತಾರೆ. ಅಂದಾಗ ಮನುಷ್ಯನಿಗೆ ನೋಡಿ ಹಿಂದೆ ಮುಂದೆ ಏನಾಗಿದೆ ಎತ್ತಾಗಿದೆ ಅನ್ನೋದು ಗೊತ್ತಿರಲ್ಲ, ಸುಮ್ಮನೆ ಮಾತುಗಳ ಒಂದು ಹ್ಮ್ ಏನು ಗಾಳಿಪಟವನ್ನ ಆರಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ನೋಡಿ ಆ ದಾರ ಕಾಣಲ್ಲ, ಓನ್ಲಿ ಆ ಒಂದು ಗಾಳಿಪಟ ಕಾಣಿಸುತ್ತೆ. ಹಾಗೇನೆ ಬಾಬರವರು ಸಹ ಹೇಳ್ತಾರಲ್ಲ, ನಿಜ ಸತ್ಯ ಏನು ಅಂತ ಹರಿದಲೆ ನಾವು ಹಿಂದೆ ಮುಂದೆ ಏನು ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಮಾತಾಡಕ್ ಹೋಗ್ಬಾರ್ದು. ಯಾವಾಗ ನಾವು ಮಾತಾಡ್ತೀವಿ ಅಂದಾಗ ಇಲ್ಲ ಅವ್ರ ಜೀವನನೇ ಹಾಳಾಗುತ್ತೆ, ಅಥವಾ ಅವ್ರನ್ನ ಜಗತ್ತಿನಲ್ಲಿ ಅವ್ರನ್ನ ಯಾವ ದೃಷ್ಟಿಯಲ್ಲಿ ನೋಡ್ತಾರೆ ಅನ್ನೋ ಒಂದು ಪರಿಜ್ಞಾನನಾದ್ರೂ ನಮಗಿರ್ಬೇಕಲ್ವಾ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಆ ಒಂದು ಮನುಷ್ಯನ ಒಂದು ಸತ್ಯದ ಅರಿವು ಗೊತ್ತಿಲ್ದಲೆ ನಾವು ಹಿಂದೆ ಮುಂದೆ ಯಾವತ್ತೂ ಏನು ಮಾತಾಡಕ್ ಹೋಗ್ಬಾರ್ದು. ಅದಕ್ಕೆ ಬಾಬಾ ಹೇಳ್ತಾರೆ, ಪರಚಿಂತನೆ ಪತನಕ್ಕೆ ದಾರಿ, ಆ ಸ್ವಯ ಸ್ವಚಿಂತನೆ ಸ್ವರ್ಗಕ್ಕೆ ದಾರಿ ಅಂತ. ಆದ್ರೆ ನಾವು ಸ್ವರ್ಗದ ದಾರಿ ಬಿಟ್ಟು ಬರೀ ಪರದ ಪರದರ್ಶನವನ್ನೇ ಮಾಡ್ತೀವಿ, ಪರಚಿಂತನೆಯನ್ನೇ ಮಾಡ್ತೀವಿ ಅಂದ್ರೆ ಪತನದಲ್ಲೇ ಬಿದೋಗ್ತೀವಲ್ಲ.
ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.